ವಾಪಸ್ ತಗೊಳ್ಳ ನಲ್ಲಿ ಈಗಾಗಲೇ ವಾದ ವಿವಾದಗಳಾಗಿದೆ ಕೋರ್ಟ್ ಆದೇಶ ಕೊಟ್ಟಾಗಿದೆ ಈಗ ಸೈಟ್ ವಾಪಸ್ ಕೊಡ್ತೀವಿ ಅಂತ ಏನ್ ಹೇಳಿ ನಿನ್ನೆ ಡ್ರಾಮಾ ಮಾಡಿದ್ದಾರೆ ಯಾವ ಆಧಾರದ ಮೇಲೆ ಯಾವ ಅಧಿಕಾರ ಉಪಯೋಗ ಮಾಡಿ ಆ ಸೈಟ್ ವಾಪಸ್ ತಗೊಳ್ಳೋಕೆ ಸಾಧ್ಯ ಇವರು ಖಾತೆ ಹೆಂಗ್ ಬದಲಾವಣೆ ಮಾಡ್ತಾರೆ ಅಲ್ಲಿಯ ಮುಖ್ಯಮಂತ್ರಿಗಳು ಈ ಪ್ರಕರಣವನ್ನು ಅವರ ಲೋಕಾಯುಕ್ತ ಅಧಿಕಾರಿಗಳನ್ನು ದುರುಪಯೋಗ ಪಡಿಸಿಕೊಳ್ಳೋದ್ರ ಮುಖಾಂತರ ಇವತ್ತು ಈ ಪ್ರಕರಣವನ್ನು ಮುಚ್ಚಾಕ್ತಕ್ಕಂಥದಕ್ಕೆ ನಿನ್ನೆ ಬೆಳೆ ಕೆಲಸ ಏನ್ ಮಾಡಿದ್ದಾರೆ ಇದು ಯಾವುದೇ ಕಾರಣಕ್ಕೂ ಇವತ್ತು ಆ ಅಧಿಕಾರಿಯನ್ನು ದುರುಪಯೋಗ ಪಡಿಸಬೇಕಾದ್ರೆ ಯಾರ್ಯಾರು ಅವ್ರ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಆ ಅಧಿಕಾರಿ ಮೇಲೆ ನೆನ್ನೆ ಸೈಟ್ ವಾಪಸ್ ಪಡೆಯಲಿಕ್ಕೆ ಯಾರು ಪ್ರಜಾರ ಹಾಕಿದ್ದಾರೆ ಈಗ ಇದೆಲ್ಲ ತನಿಖೆ ಆಗಬೇಕಲ್ಲ ಮತ್ತೆ ಆ ಅಧಿಕಾರಿ ನೆನ್ನೆಯ ಇಲ್ಲಿಗಲ್ ವೇನಲ್ಲಿ ಇವತ್ತು ಕೋರ್ಟ್ ನ ಆದೇಶವನ್ನು ಧಿಕ್ಕರಿಸಿ ಅಧಿಕಾರಿ ತಗೊಂಡ ನಿರ್ಧಾರವೂ ಕಂಟೆಂಪ್ಟ್ ಆಗುತ್ತೆ ಬಹುಶಃ ಖಾತಾ ಬದಲಾವಣೆ ಮಾಡಿರ್ತಕ್ಕಂಥದ್ದು ಇದೆಲ್ಲ ಸಾಕ್ಷಿಗಳನ್ನು ತಿರುತ್ತಲಿಕ್ಕೆ ಈ ಸರ್ಕಾರ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ಳೋದ್ರ ಮುಖಾಂತರ ಸಿದ್ದರಾಮಯ್ಯ ನಂದು ಇದೆ ಬಹಳ ಪರಿಶುದ್ಧವಾದಂತ ಬಹಳ ಮೂವತ್ತು ವರ್ಷದ ವ್ರತ ಯಾವ ರೀತಿ ಅಧಿಕಾರಿಗಳನ್ನ ದುರುಪಯೋಗ ಪಡಿಸಿಕೊಳ್ತಕ್ಕ ಮುಖಾಂತರ ನಡೀತಾ ಇದೆ ಇದು ಸುಲಭವಾಗಿ ಅರಗಸ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ ಅವರು ಆ ಅಧಿಕಾರಿನ ಲೋಕಾಯುಕ್ತ ಅಧಿಕಾರಿಗೆ ಹೇಳ್ತೀನಿ ಇವತ್ತು ಕಾನೂನು ಬದ್ಧವಾಗಿ ನೀವು ತನಿಖೆ ಮಾಡ್ತಾ ಇದ್ರೆ ಇವತ್ತು ಮೊದಲ ಮೂಢ ಅಧಿಕಾರಿನ ಅರೆಸ್ಟ್ ಮಾಡಬೇಕು ಮಾಡಿದ್ದಾರೆ ಸಾಕ್ಷಿ ನಾಶ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳಿಂದ ಆಗ್ತಾ ಇದೆಯೋ ಇಲ್ಲ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಂದ ಆಗಿದೆಯೋ ನಿನ್ನೆ ಡೈರೆಕ್ಷನ್ ಯಾರು ಅವ್ರಿಗೆ ಡೈರೆಕ್ಷನ್ ತಗೊಳ್ಳೋದಕ್ಕೆ ಲೀಗಲಿ ಅವಕಾಶ ಇದೆಯಾ ಇದೆಲ್ಲ ಇವತ್ತು ತನಿಖೆ ಸೈಟಿನ ಬಗ್ಗೆ ತನಿಖೆ ನಡೀತಾ ಇರೋದು ಹದಿನಾಲ್ಕು ಇಂದ ತನಿಖೆ ನಡೀಲಿಕ್ಕೆ ಆದೇಶ ಆದ್ಮೇಲೆ ಈಗ ಅದನ್ನ ಇವರು ಸರ್ಕಾರ ಇವತ್ತು ಮೂಡಾದಲ್ಲಿ ಇವರು ಅರ್ಜಿ ತಕ್ಷಣ ತೆಗೆದುಕೊಳ್ಳೋದ್ರ ಮುಖಾಂತರ ಖಾತಾ ಬದಲಾವಣೆ ಮಾಡೋದು ಸಾಕ್ಷಿಯನ್ನ ನಾಶ ಮಾಡತಕ್ಕ ನಾಶ ಮಾಡತಕ್ಕಂಥದ್ದಿಕ್ಕೆ ಈ ಸರ್ಕಾರ ಅಧಿಕಾರವನ್ನ ಯಾವ ರೀತಿ ದುರುಪಯೋಗ ಪಡಿಸಿಕೊತಾ ಇದ್ದಾರೆ ಲೋಕಾಯುಕ್ತ ಏನ್ ಮಾಡ್ತಾ ಇದೆ ಲೋಕಾಯುಕ್ತ ತನಿಖಾ ತಂಡ ಏನ್ ಮಾಡ್ತಾ ಇದೆ ಅದಕ್ಕೆ ಇಂತ ಅಧಿಕಾರಿಗಳನ್ನ ಇಟ್ಕೊಂಡಿರೋದು ಈ ಕೆಲಸ ಮಾಡ್ಲಿಕ್ಕೆ ಇಟ್ಕೊಂಡಿರೋದು ವ್ಯವಸ್ಥಿತವಾಗಿ ಇದು ಅಷ್ಟು ಸುಲಭವಾಗಿ ಅರಸ್ಕೊಳ್ಳಿಕ್ ಸಾಧ್ಯ ಇಲ್ಲ ಅಷ್ಟು ಸುಲಭವಾಗಿ ಯಾಕೆಂದ್ರೆ ಇಡಿ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕೇಸನ್ನ ಅಂತ ಹೇಳಿ ರಿಜಿಸ್ಟರ್ ಆಗಿದೆ ಅಂತ ಹೇಳಿ ತರಾತುರಿಲಿ ಇವತ್ತಿ ಸೈಟ್ ಕೊಡ್ತಕ್ಕ ಅವಶ್ಯಕತೆ ಏನು ಹೇಳಿದ್ರು ಕಾನೂನು ಬದ್ಧವಾಗಿರ್ತಕ್ಕಂಥ ನಮ್ಮ ಆಸ್ತಿ ಕಾನೂನು ಪ್ರಕಾರ ಅರವತ್ತೆರಡು ಕೋಟಿ ಬೆಲೆ ಬಾಳುತ್ತದೆ ಅರವತ್ತೆರಡು ಕೋಟಿ ಕೊಟ್ಬಿಡ್ಲಪ್ಪ ಮುಖ್ಯಮಂತ್ರಿಗಳು ಹೇಳಿದ್ವೆ ಈಗ ಅದ್ ಹೆಂಗೆ ದಾನ ಮಾಡ್ಬಿಟ್ರು ಬೇಡ ಸೈಟ್ ಅಂತ ಮನಿ ಲಾಂಡ್ರಿಂಗ್ ಇಲ್ಲ ಅಂದ್ರೆ ಅರವತ್ತೆರಡು ಕೋಟಿ ಅವರೇ ಮಾತಾಡಿಲ್ವಾ ಇವೆಲ್ಲ ಬರಲ್ವಾ ತನಿಖೆನಲ್ಲಿ ಅವರು ಸುಮ್ ಸುಮ್ನೆ ತನಿಖೆ ರಿಜಿಸ್ಟರ್ ಮಾಡ್ಕಂಡವ್ರ ಅದು ಎಷ್ಟರ ಮಟ್ಟಿಗೆ ನೋಡಿ ಅವ್ರ ಪಾಪ ನನಗೆ ಅವ್ರ ಸೈಟ್ ವಾಪಸ್ ಕೊಟ್ಟಿರೋದೇ ನಂಗೆ ಗೊತ್ತಿಲ್ಲ ನನ್ನ ಪತಿಗೆ ಏನು ತೊಂದರೆ ಆಗಬಾರ್ದು ಹಿಟ್ ಹಿರ್ಸು ಮುರುಸು ಆಗಬಾರ್ದು ಅಂತ ಪಾಪ ಅವರೇ ವಾಲಂಟಿಯ ತೀರ್ಮಾನ ತಗೊಂಡವ್ರೆ ಅಂತ ಹಾಗೆ ಮಗನ ಕೇಳಿ ಯಾಕೆ ಕಳಿಸಿದ್ರು ಮಗ ಹೋಗಿ ಕೊಟ್ಟಿದ್ದಲ್ವಾ ಮಗ ಹೋಗಿ ಕೊಡ್ಬೇಕಾದ್ರೆ ಇದೆಲ್ಲ ಮನೇಲಿ ಚರ್ಚೆ ಆಗಿಲ್ವಾ ಅಧಿಕಾರಿಗಳು ಆ ಗಳಿಗೆ ಯಾರತ್ರ ಹೋದ್ರು ಅವ್ರ ಕಚೇರಿಗೆ ಹೋದ್ರು ಇಲ್ಲ ಅಧಿಕಾರಿಗಳೇ ಮನೆ ಬಾಗಿಲು ಹೋದ್ರು ಸೇನಾಕ್ ಮೇಡಮ್ ಅವ್ರ ಹತ್ರ ಇದೆಲ್ಲ ಅಧಿಕಾರ ದುರುಪಯೋಗ ಅಲ್ಲ ಇದು ಸಾಕ್ಷಿಗಳನ್ನ ನಾಶ ಮಾಡಲಿಕ್ಕೆ ನನ್ನ ಏನ್ ಟಾರ್ಗೆಟ್ ನಾನು ಯಾಕೆ ರಾಜೀನಾಮೆ ಕೊಡ್ಲಪ್ಪ ನಾನೇ ತಲೆ ಕೆಟ್ಟಿದ್ದೆ ರಾಜೀನಾಮೆ ಕೊಡ್ಲಿಕ್ಕೆ ನನಗ್ ಗೊತ್ತಿಲ್ಲ ಕೊಟ್ಟಿದ್ರು ಅಷ್ಟೇ ಅವ್ರು ಬಂದಿದ್ರು ಅಷ್ಟೇ ಅವ್ರು ಬರ್ದೇ ಇದ್ರು ಅಷ್ಟೇ ಮೂಡಾ ಕಮಿಷನ್ ಅರೆಸ್ಟ್ ಇಲ್ಲಿ ತಕ್ಷಣ ಸಾಕ್ಷಿ ನಾಶ ಮಾಡತಕ್ಕಂಥದ್ರಲ್ಲಿ ಬೋಡಾ ಕಮಿಷನ್ ಪಾತ್ರ ಏನಿದೆ ತಕ್ಷಣ ತನಿಖೆ ನಡೆಸ್ತಾ ಇರ್ತಕ್ಕಂಥ ಮಹಾನುಭಾವರುಗಳು ಅರೆಸ್ಟ್ ಈಗ ನನ್ನ ಮೇಲೂ ನೆನ್ನೆ ಒಂದು ಎಫ್ಐಆರ್ ಹಾಕಿಲ್ಲ ನನ್ನ ಮೇಲೂ ಹಾಕಿಲ್ಲ ಒಂದು ಎಫ್ಐಆರ್ ಈಗ ಅದೆಲ್ಲ ಪಾಪ ಡಿ ಕೆ ಶಿವಕುಮಾರ್ ತಮ್ಮಂದಿರ್ಬೇಕು ಅದು ನೋಡ ಬನ್ನಿ ವಿಶ್ವ জন হেটু জল জাল